ಚುನಾವಣಾ ಬಾಂಡ್ನಿಂದ ಅನೇಕ ವಿಚಾರಗಳು ಹೊರಬರುತ್ತಿವೆ. ಆದರೆ ಮೋದಿ ಸರ್ಕಾರ ಅದನ್ನ ಮುಚ್ಚಿ ಹಾಕಲು ವ್ಯವಸ್ಥಿತ ಹುನ್ನಾರ ನಡೆಸಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ದೇಶದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗ್ತಿದೆ. 6,000 ಕೋಟಿಗೂ ಅಧಿಕ ಹಣ ಬಿಜೆಪಿಗೆ ದೇಣಿಗೆ ಹೋಗಿದೆ. ಬಿಜೆಪಿ ಪಕ್ಷಕ್ಕೆ ಅನೇಕ ದೊಡ್ಡ ದೊಡ್ಡ ಕಂಪನಿಗಳು ದೇಣಿಗೆ ಕೊಟ್ಟಿವೆ. ಇದು ಭ್ರಷ್ಟಾಚಾರದ ಪರಮಾವಧಿ. ಅತ್ಯಂತ ಭ್ರಷ್ಟ ವ್ಯವಸ್ಥೆ ದೇಶದಲ್ಲಿ ನಿರ್ಮಾಣವಾಗಿದೆ. ಪಕ್ಷಾಂತರ ಮಾಡಲು ಇಡೀ IT ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ಎಲ್ಲ ಕಡೆ ಭಯದ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ದಿನವೂ ಕಾಂಗ್ರೆಸ್ ನಾಯಕರ ಮನೆ ಮೇಲೆ ರೇಡ್ ಆಗುತ್ತಿದೆ. ಚುನಾವಣಾ ಬಾಂಡ್ನಿಂದ ಅನೇಕ ವಿಚಾರ ಹೊರಬರುತ್ತೆ. ಅದನ್ನ ಮುಚ್ಚಿ ಹಾಕಲು ಮೋದಿ ಸರ್ಕಾರ ಹುನ್ನಾರ ಮಾಡ್ತಿದೆ. ಇನ್ನು ಚುನಾವಣೆ ಆಯೋಗ, ಸಂಸ್ಥೆ ಎಲ್ಲವೂ ಬಿಜೆಪಿ ಪರವಾಗಿದೆ. ಇದರಿಂದ ಈಗ ನಿಷ್ಪಕ್ಷಪಾತ ಅನ್ನೋದು ಎಲ್ಲಿದೆ ಎಂದು ಪರೋಕ್ಷವಾಗಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ನೋಡಿ, ಇದು ಲೀಗಲೈಸ್ಡ್ ಕರಪ್ಷನ್ ಅಂತ ಹೇಳ್ತೀವಿ. ಮೋದಿ ಸರ್ಕಾರ ಈ ಒಂದು ಎಲೆಕ್ಟ್ರಲ್ ಬಾಂಡ್ಸನ್ನು ತಂದಾಗಲೇ ಆವಾಗಲೇ ನಾವು ಸಾಕಷ್ಟು ಸಂದರ್ಭಗಳಲ್ಲಿ ಇದರ ಬಗ್ಗೆ ಮಾತಾಡೋಕ್ಕೆ ಪ್ರಾರಂಭ ಮಾಡಿದ್ದು. ನಾವು ಸುಪ್ರೀಂ ಕೋರ್ಟ್ ಕೂಡ ಹೋಗಿದ್ದು. ಸುಪ್ರೀಂ ಕೋರ್ಟ್ ಇದನ್ನೆಲ್ಲ ಹಿಯರಿಂಗು ಕೂಡ ಮಾಡಿತ್ತು. ಆದರೆ ಆದೇಶ ಕೊಡೋದಕ್ಕೆ ಬಹಳ ಸಮಯ ತೆಗೆದುಕೊಳ್ತು. ಇನ್ನು ಮೊದಲೇ ಬಹುಶಃ ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ಆದೇಶ ಕೊಟ್ಟಿದ್ದಿದ್ರೆ ಒಳ್ಳೇದಾಗ್ತಾ ಇತ್ತು. ಈಗ ಸಾವಿರಾರು ಸಾವಿರಾರು ಕೋಟಿ ರೂಪಾಯಿಗಳನ್ನು ಅದರಲ್ಲಿ ಈಗ ಇನ್ನೂ ಹೊರಗೆ ಬರ್ತಾ ಉಂಟು. ಈಗೆಲ್ಲ ಸುಮಾರು 6,000ಕ್ಕಿಂತ ಹೆಚ್ಚು ಕೋಟಿ ರೂಪಾಯಿಯಷ್ಟು ಈಗ BJPಗೆ ದೇಣಿಗೆ ಹೋಗಿದೆ. ಅದರಲ್ಲಿ ಇನ್ನೂ ಅದನ್ನೆಲ್ಲ ನೋಡ್ತಾ ಇದ್ದರೆ ಅನೇಕ ಕಂಪನಿಗಳು ಯಾರ ಮೇಲೆ ತನಿಖೆ ನಡೀತಾ ಇತ್ತು, ಯಾರ ಮೇಲೆ ಏಜೆನ್ಸಿಗಳು ರೇಡ್ ಮಾಡಿದ್ರು, ಅಂಥವರೆಲ್ಲರೂ ಕೂಡ ನೂರಾರು ನೂರಾರು ಕೋಟಿ ರೂಪಾಯಿಯಷ್ಟು BJP ಸರ್ಕಾರ ಕೊಟ್ಟಿದೆ, BJP ಪಕ್ಷ ಕೊಟ್ಟಿದೆ. ಅನೇಕ ದೊಡ್ಡ ದೊಡ್ಡ ಕಂಪನಿಗಳು ಅವ್ರಿಗೆ ಈ ಗೌರ್ಮೆಂಟ್ ಕಾಂಟ್ರಾಕ್ಟ್ ಸಿಗ.
ಸುದ್ದಿಗೋಷ್ಠಿ ವೇಳೆ ಪಕ್ಷದ ಕಾರ್ಯಕರ್ತರು ಹಾಗೂ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. 9 Live News, Hubballi.